ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಮಹಾಕುಂಭದಲ್ಲಿ ಕೋಟ್ಯಾಂತರ ಹಿಂದೂ ಭಕ್ತರು ಮತ್ತು ಸಾಧುಗಳು ಮೌನಿ ಅಮಾವಾಸ್ಯೆಯ ಸ್ನಾನಕ್ಕೆ ಸೇರಿದ್ರು. ಅಲ್ಲಿ ಆಕಸ್ಮಿಕವಾಗಿ ನಿನ್ನೆ ಬೆಳಿಗ್ಗೆ ಕಾಲ್ತುಳಿತ ಆಯಿತು. ಆದರೆ ಈ ಕಾಲ್ತುಳಿತ ಆಗಿದ್ದು ಹೇಗೆ? ಕಾಲ್ತುಳಿತ ಯಾವ ರೀತಿ ಆಯಿತು? ಇಷ್ಟೆಲ್ಲ ವ್ಯವಸ್ಥೆಗಳಾಗಿತ್ತು. ಇದು ಯೋಗಿ ಸರ್ಕಾರದ ವಿಫಲತೆ ಅಂತಿದ್ದಾರೆ. ವಿಪಕ್ಷಗಳು ಏನು ಹೇಳ್ತಾ ಇವೆ? ನಿಜವಾಗ್ಲೂ ಅಲ್ಲಿ ನಡೆದಿದ್ದೇನು? ಅಲ್ಲಿನ ಕೆಲ ವಿಡಿಯೋಗಳು ಏನನ್ನ ಹೇಳ್ತಿವೆ? ಇದೆಲ್ಲವನ್ನ ತಿಳಿಸ್ತೀನಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಲೇಬೇಕು, ಆಗ ಮಾತ್ರ ಸತ್ಯ ತಿಳಿಯುತ್ತೆ. ಯಾಕಂದರೆ ಈ ಪೂರ್ತಿ ಘಟನೆಯಿಂದ ಬಹಳಷ್ಟು ಅವಮಾನ ಮಾಡ್ತಾ ಇದ್ದಾರೆ, ಬಹಳಷ್ಟು ತಪ್ಪು ಸಂದೇಶಗಳನ್ನ ಕೂಡ ಕೊಡ್ತಾ ಇದ್ದಾರೆ. ಗೆಳೆಯರೆ, ಮೊದಲು ಈ ಘಟನೆ ಏನಾಗಿದೆ, ಅಲ್ಲಿ 20 ಜನರು ದುರಂತದಲ್ಲಿ ಅಂತ್ಯ ಕಂಡಿದ್ದಾರೆ ಅನ್ನೋ ವರದಿಗಳು ಬರ್ತಾ ಇವೆ. ಅದು ಜಾಸ್ತಿ ಕೂಡ ಆಗಬಹುದು. ಬಹಳಷ್ಟು ಜನರು ಗಾಯಾಳುಗಳಾಗಿದ್ದಾರೆ. ಆ ಘಟನೆ ನಡೆದ ನಂತರ ಕೂಡ 9ರಿಂದ 10 ಕೋಟಿ ಜನರು prayagrajನಲ್ಲಿ ಇದ್ದರು. ಇಷ್ಟು ಜನಸಂಖ್ಯೆಯ ಭಕ್ತಾದಿಗಳು ಬಂದಾಗ ಅರ್ಥ ಮಾಡ್ಕೋಬೇಕು. ಈ ಘಟನೆಯ ಬಗ್ಗೆ ಮಾತಾಡೋಕ್ಕೂ ಮೊದಲು ಯಾರಿಗೆ ಆದರೂ ಈ ಕಾಲ್ತುಳಿತ ನೋಡಿ ಹೃದಯ ಒಂದು ಕ್ಷಣ ನಿಂತ ಹಾಗೆ ಆಗುತ್ತೆ ನಿಜ. ಗೆಳೆಯರೆ, ನಿನ್ನೆ ಬೆಳ್ಳಂಬೆಳಗ್ಗೆ ಪ್ರಧಾನಿ ಮೋದಿ ಅವರು ಮುಖ್ಯಮಂತ್ರಿ Yogi Adityanath ರ ಸಂಪರ್ಕದಲ್ಲೇ ಇದ್ದರು. ನಿನ್ನೆ ಸುಮಾರು 7ರಿಂದ 8 ಬಾರಿ ಕರೆಯನ್ನು ಮಾಡಿ ಮಾತಾಡಿದ್ರು. prayagrajದ ಪರಿಸ್ಥಿತಿ ಹೇಗಿದೆ, ಭಕ್ತರಿಗೆ ಏನನ್ನ ವ್ಯವಸ್ಥೆ ಮಾಡಬೇಕು, ಏನಾದರೂ ವ್ಯವಸ್ಥೆ ಕೇಂದ್ರ ಸರ್ಕಾರದಿಂದ ಆಗಬೇಕಾ, ಇದೆಲ್ಲವನ್ನ ಕೇಳ್ತಾರೆ. ನಂತರ ಅಮಿತ್ ಶಾ ಕೂಡ ಯೋಗಿ ಅವರಿಗೆ ಕರೆಯನ್ನು ಮಾಡಿ ಮಾತಾಡ್ತಾರೆ. ಜೊತೆಗೆ ಟ್ವೀಟ್ ಕೂಡ ಮಾಡಿದ್ದಾರೆ. ಅದನ್ನು ಅಮಿತ್ ಶಾ ಅವರ ಟ್ವಿಟರ್ಗೆ ಹೋಗಿ ನೀವು ನೋಡಬಹುದು. ಇದೆಲ್ಲವನ್ನು ನೋಡಿದರೆ ಗೊತ್ತಾಗುತ್ತೆ ಒಂದು ರಾಜನೀತಿ ಸರಿಯಾಗಿದೆ ಅಂತ. ಏನು ಘಟನೆ ಆಗಿದೆ, ಇದಕ್ಕೆ ಏನು ಮಾಡಬೇಕು, ಮೊದಲು ಏನಾಗಿದೆ, ಅಲ್ಲಿನ ಪರಿಸ್ಥಿತಿಯನ್ನು ಹೇಗೆ ಸುಧಾರಿಸಬಹುದು, ಇದನ್ನು ನೋಡ್ತಾರೆ. ಇದನ್ನು ನೋಡಿ ಕಲಿಬೇಕು. ಕೆಲವರು ಇಲ್ಲಿಯೂ ರಾಜಕಾರಣ ಮಾಡೋರು, ಅದು ಯಾರು ಅಂತ ಮುಂದೆ ಹೇಳ್ತೀನಿ. ಯಾವಾಗ ಜನರು ಕಾಲ್ತುಳಿತ ಆದಮೇಲೆ ಅಖಾಡ ಪರಿಷತ್ ನಿರ್ಧಾರ ಮಾಡುತ್ತೆ, ನಾವುಗಳೆಲ್ಲ ಈಗ ಸ್ನಾನ ಮಾಡಲ್ಲ, ಬಸವ ಪಂಚಮಿ ದಿನ ಮಾಡ್ತೀವಿ ಅಂತಾರೆ. ಒಂದು ಸಲ ಯೋಚನೆ ಮಾಡಿ, ಎಷ್ಟು ದೊಡ್ಡ ಮಾತು ಇದು ಅಂತ. ಇಲ್ಲಿ ಅಖಾಡಗಳು, ಸಾಧು ಸಂತರು ಸ್ನಾನ ಮಾಡಬೇಕಿತ್ತು. ಅವರು ಜವಾಬ್ದಾರಿಯನ್ನು ತಿಳಿದುಕೊಂಡ್ರು. ಈ ರೀತಿ ಘಟನೆ ಆಗಿದೆ, ನಾವೇ ಹಿಂದಕ್ಕೆ ಹೋಗ್ತೀವಿ, ಯಾರು ಭಕ್ತರು ಬಂದಿದ್ದಾರೋ ಅವರಿಗೆ ಮೊದಲು ಸ್ನಾನ ಮಾಡಲಿ ಅಂತ ಹೇಳ್ತಾರೆ. ಇದನ್ನು ಹೇಳಿದ್ದು ನಿಜವಾದ ಜವಾಬ್ದಾರಿ ಅಂತ ನನಗೆ ಅನಿಸುತ್ತೆ. ಇನ್ನೊಂದು ಕಡೆ ರಾಜಕಾರಣಿಗಳು ನೋಡ್ರಿ, ಇವನ್ ಯಾರೋ ಪಪ್ಪು ಯಾದವ್ ಹೇಳ್ತಾನೆ, ಮೋದಿ ಸರ್ಕಾರಕ್ಕೆ ಕುಂಭಮೇಳವನ್ನು ಆಯೋಜನೆ ಮಾಡೋಕ್ಕೆ ಬಂದಿಲ್ಲ. 2013ರಲ್ಲಿ ಒಬ್ಬ ಮುಸಲ್ಮಾನ ಅಜಮ್ ಖಾನ್ ಕುಂಭಮೇಳದ ಪ್ರಭಾವಿ ಮಂತ್ರಿಯಾಗಿದ್ದರು. ಅವರು ಅದ್ಭುತವಾಗಿ ಆಯೋಜನೆ ಮಾಡಿದ್ರು. ಅದರಲ್ಲಿ 36 ಜನ ಸತ್ತು ಹೋದರು. ಈಗ ಏನಾಗಿದೆ ಅಂತಾನೆ. ಇವನ ಯೋಚನೆ ನೋಡ್ರಿ, ಮುಸಲ್ಮಾನ ಮಂತ್ರಿ ಚೆನ್ನಾಗಿ ಮಾಡಿದ್ನಂತೆ. ಈತನ ಯೋಚನೆಯ ಅಯೋಗ್ಯನ ರೀತಿ ಇದೆ. 2013ರ ಕುಂಭಮೇಳದಲ್ಲಿ ಬಂದಿದ್ದ ಜನಸಂಖ್ಯೆ ಈಗಿನ ಅರ್ಧದಷ್ಟು ಕೂಡ ಇರಲಿಲ್ಲ. ಆಗ ಒಟ್ಟು ಬಂದಿದ್ದ ಭಕ್ತಾದಿಗಳು 12 ಕೋಟಿ ಮಾತ್ರ.
ಈಗ ಮೌನಿ ಅಮಾವಾಸ್ಯೆಯ ಒಂದೇ ದಿನ ಸ್ನಾನಕ್ಕೆ ಬಂದವರ ಸಂಖ್ಯೆಯ ಸುಮಾರು 10ರಿಂದ 12 ಕೋಟಿ ಇದೆ. ಸರ್ಕಾರ ಏನೆಲ್ಲ ವ್ಯವಸ್ಥೆ ಮಾಡಿತ್ತು ಅಥವಾ ಏನನ್ನು ಮಾಡಿರಲಿಲ್ಲ ಅನ್ನೋದನ್ನು ಹೇಳ್ತೀನಿ. ಈ ಘಟನೆ ಆದ ಮೇಲೂ ಕೂಡ ಬಹಳಷ್ಟು ಜನರು ಸ್ನಾನ ಮಾಡಿದರು. ಜೊತೆಗೆ ಅದನ್ನು ಹೆಲಿಕಾಪ್ಟರ್ ಮೂಲಕ ಎಲ್ಲವನ್ನ ನೋಡ್ತಾನೆ ಇದ್ರು ಅಧಿಕಾರಿಗಳು, ಹಾಗೆ Yogi Adityanath ಕೂಡ ನೋಡ್ತಾ ಇದ್ರು. ಬಹಳಷ್ಟು ಜನಸಂದಣಿ ಇದ್ದರು, ಯಾವುದೇ ಭಯ ಪಡೋ ಪರಿಸ್ಥಿತಿ ಇರಲಿಲ್ಲ. ಏನು ಈ ಕಾಲ್ತುಳಿತ ಆಯಿತೋ, ಈ ಕಾಲ್ತುಳಿತ ಆದಮೇಲೂ ಕೂಡ ಬೆಳಿಗ್ಗೆ 6 ಗಂಟೆಯಷ್ಟರಲ್ಲಿ 1 ಕೋಟಿ 75 ಲಕ್ಷದಿಂದ 2 ಕೋಟಿಯಷ್ಟು ಜನರು ಸ್ನಾನವನ್ನು ಮುಗಿಸಿದ್ರು. ಇಷ್ಟೆಲ್ಲ ಇದ್ದರೂ ಈ ಕಾಲ್ತುಳಿತದ ಘಟನೆ ಯಾಕಾಯಿತು, ಇದನ್ನು ನೋಡೋದಕ್ಕೂ ಮುಂಚೆ ಇದನ್ನು ತಿಳ್ಕೋಬೇಕು. ಇಲ್ಲಿನ ಪ್ರತ್ಯಕ್ಷದರ್ಶಿಗಳು ಬಹಳಷ್ಟು ಜನರು ಮಾಧ್ಯಮಗಳಲ್ಲಿ ಈಗಾಗಲೇ ಮಾತಾಡಿರೋದನ್ನು ನೀವೆಲ್ಲರೂ ನೋಡಿರ್ತೀರ. ಅಲ್ಲಿ ಇರೋ ಭಕ್ತಾದಿಗಳು ಖುದ್ದು ವಿಡಿಯೋ ಮಾಡಿ ಹೇಳ್ತಾ ಇದ್ದಾರೆ, ಈಗ ಅಂತಹ ಸ್ಥಿತಿ ಇಲ್ಲ, ಎಲ್ಲವೂ ಕಂಟ್ರೋಲ್ಗೆ ಬಂದಿದೆ, ಪರಿಸ್ಥಿತಿ ಸರಿಯಾಗಿದೆ ಅಂತ, ಎಲ್ಲವೂ ಸುಧಾರಿಸಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಆದರೆ ರಾತ್ರಿ ಆಗಿದ್ದೇನು? ಇದು ದೊಡ್ಡ ಪ್ರಶ್ನೆ ಗೆಳೆಯರೆ. ಬಂದಿರೋ ರಿಪೋರ್ಟ್ ಪ್ರಕಾರ ಕೋಟ್ಯಾಂತರ ಭಕ್ತರು ಏನು ಬಂದಿದ್ರು ಅವರೆಲ್ಲ ಈ triveni sangam ದ ಮೂಗು ಅಥವಾ ಸಂಗಮ್ ನೋಸ್ ಪಾಯಿಂಟ್ ಏನಿದೆ ಅಲ್ಲಿಗೆ ಹೋಗ್ತಾರೆ. ಅಲ್ಲಿಗೆ ಬ್ಯಾರಿಕೇಡ್ ಹಾಕಿದ್ರು. ರಾತ್ರಿ 1 ಗಂಟೆಯಲ್ಲಿ ಆ ಎಲ್ಲ ಬ್ಯಾರಿಕೇಡ್ ತಳ್ಳಿ ಅದರ ಮೇಲೆ ಹತ್ತಿ ಹೋಗ್ತಾರೆ. ಬರ್ತಾ ಬರ್ತಾ ಬ್ಯಾರಿಕೇಡ್ಗಳು ಮುರಿದು ಹೋದವು. ಹೀಗಾಗಿ ಭಕ್ತರು ನೋಡ್ತಾ ನೋಡ್ತಾ ಜಾಸ್ತಿ ಆಗ್ತಾ ಹೋದರು. ಕಾಲು ತುಳಿತ ಶುರುವಾಯಿತು. ಆಗ 4 ಕಡೆಯಿಂದ ಚೀರಾಟ ಕೇಳಿಸ್ತು. ಪೊಲೀಸರು ಗಾಯಾಳುಗಳನ್ನು ಆಸ್ಪತ್ರೆಗೆ ದಾಖಲಿಸೋಕೆ ಗ್ರೀನ್ ಕಾರಿಡಾರಿಂದ ಆಂಬ್ಯುಲೆನ್ಸ್ ಕರೆಸಿ ಆಸ್ಪತ್ರೆಗೆ ಸೇರಿಸಲಾಗಿದೆ. ಜನರು ಈಗಲೂ ಗಾಯಾಳುಗಳಾಗಿದ್ದಾರೆ. ಇದು ರಿಪೋರ್ಟ್ ಕಣ್ರಿ. ಈ ಘಟನೆ ಆಗಿರೋದು ಎರಡು ರೀತಿ. ಒಂದು, ಬಹಳಷ್ಟು ಜನರು ಅಂದುಕೊಂಡಿರ್ತಾರೆ ಆ triveni sangam ದ ನೋಸ್ ಪಾಯಿಂಟ್ ಇದೆಯಲ್ಲ ಅಲ್ಲಿ ಸ್ನಾನ ಮಾಡಬೇಕು ಅಂತ. ಇದೇ ನೋಸ್ ಪಾಯಿಂಟ್, ಇದು ಪೂರ್ತಿ ಸಂಗಮದ ಒಂದು ಭಾಗ. ಅಂದರೆ ಗಂಗಾ, ಯಮುನಾ, ಸರಸ್ವತಿ ಸೇರೋ ಜಾಗ ಇದೆಯಲ್ಲ ಅದು. ಇದು ತುಂಬ ಚಿಕ್ಕದಾಗಿರುತ್ತೆ. ಬಹಳಷ್ಟು ಜನರು ಅಂದುಕೊಂಡಿದ್ದು ನಾವು ಅಲ್ಲಿ ಸ್ನಾನ ಮಾಡಿದರೆ ಮಾತ್ರ ಪುಣ್ಯ ಫಲ ಸಿಗುತ್ತೆ ಅಂತ. ದೊಡ್ಡ ಸಂಖ್ಯೆಯ ಜನರು ಅಲ್ಲೇ ಸೇರ್ತಾರೆ, ಆಗ ಕಾಲ್ತುಳಿತ ಆಗತ್ತೆ. ಈ ನೋಸ್ ಪಾಯಿಂಟ್ ಏನಿದೆ ಅದನ್ನು ಮ್ಯಾಪಲ್ಲಿ ನೋಡಿದರೆ ಈ ರೀತಿ ಕಾಣಿಸುತ್ತೆ ನೋಡಿ. ಇದೇನು ಕಿಲಾಘಾಟಿದೆ ಅದೇ ಜಾಗಕ್ಕೆ ನೋಸ್ ಪಾಯಿಂಟ್ ಅಂತ ಕರೀತಾರೆ. ಒಂದು ಕಡೆಯಿಂದ ಗಂಗಾ ನದಿ ಬರುತ್ತೆ, ಒಂದು ಕಡೆಯಿಂದ ಯಮುನಾ ಬರುತ್ತೆ, ಇನ್ನೊಂದು ಸರಸ್ವತಿ ನದಿ. ಅದು ಕಾಣಿಸಲ್ಲ. ಮೂರೂ ನದಿಗಳು ಸಂಗಮವಾಗಿ ಅಲ್ಲಿ ಸೇರುತ್ತೆ. ಈ ಜಾಗದಲ್ಲಿ ಸ್ನಾನ ಮಾಡಿದರೆ ಅಮೃತ ಫಲ ಸಿಗುತ್ತೆ, ಇಲ್ಲ ಅಂದರೆ ಸಿಗಲ್ಲ ಅಂದುಕೊಂಡ್ರು. ಈ ಜಾಗದಲ್ಲಿ ಯಾವಾಗ ಜನಸಂದಣಿ ಜಾಸ್ತಿ ಆಯಿತೋ ಆಗ ಕಾಲ್ತುಳಿತ ಆಯಿತು. ಇನ್ನು ಎರಡನೆಯದ್ದು, ಈ ಜನರು ಸುಮ್ಮನೆ ಇರಲ್ಲ. ಬ್ಯಾರಿಕೇಡ್ಗಳನ್ನು ಹಾಕಿರೋದು ನಮ್ಮ ರಕ್ಷಣೆಗಾಗಿ ಅನ್ನೋದನ್ನು ಮರೆತು ಅದನ್ನು ತಳ್ತಾರೆ. ಬ್ಯಾರಿಕೇಡ್ಗಳನ್ನು ಮುರಿದು ಸಂಗಮಕ್ಕೆ ಹೋಗ್ತಾರೆ. ಎಲ್ಲ ವ್ಯವಸ್ಥೆಗಳನ್ನು ಸುಸಜ್ಜಿತವಾಗಿ ಮಾಡಿದ್ದಾಗ ಬ್ಯಾರಿಕೇಡ್ ಮುರಿಯೋ ಅಂಥದ್ದು ಏನ್ರೀ ಇತ್ತು? ಅದು ಕೋಟ್ಯಾಂತರ ಜನರು ನಾನೇ ಮೊದಲು ಸ್ನಾನ ಮಾಡಬೇಕು, ಅದೇ ಸಂಗಮದಲ್ಲಿ ಸ್ನಾನ ಮಾಡಬೇಕು ಅಂತ ಬ್ಯಾರಿಕೇಡ್ ಮುರಿದು ಹಾಕಿ ಹೋಗಿದ್ದು ಇಲ್ಲಿ ಕಾಲ್ತುಳಿತಕ್ಕೆ ಕಾರಣ ಆಯಿತು. ಈ ಕಡೆಯಿಂದ ಜನರು ನುಗ್ಗಿ ಸ್ನಾನಕ್ಕೆ ಹೋಗೋ ಪ್ರಯತ್ನ ಮಾಡ್ತಾರೆ. ಸ್ನಾನ ಮುಗಿಸಿದವರು ಆ ಕಡೆಯಿಂದ ಬರೋ ಪ್ರಯತ್ನ ಮಾಡ್ತಾರೆ. ಆಗ ತಳ್ಳಾಟ ಶುರುವಾಗುತ್ತೆ. ತಳ್ಳಾಟ ಆದಾಗ ಬಿದ್ದು ಹೋಗ್ತಾರೆ. ಬಿದ್ದವರು ಕಾಲ್ತುಳಿತಕ್ಕೆ ಸಿಕ್ಕಿ ಹಾಕಿಕೊಳ್ತಾರೆ.
ಗೆಳೆಯರೆ, ಇದೆಲ್ಲ ಆದಮೇಲೆ Yogi Adityanath ಏನು ಮಾತಾಡಿದ್ರು ನೋಡ್ಕೊಂಡು ಬನ್ನಿ.
कल भी 5.5 करोड़ श्रद्धालु जनों ने mahakumbh का स्नान किया था। ये जो भारी दबाव श्रद्धालु जनों के कारण और श्रद्धालुओं के संगम नोच पर जाने के कारण वहां पर एक बना हुआ है, लेकिन पूरा प्रशासन मौके पे वहां मौजूद है। रात्रि को 1 से 2 बजे के बीच में अखाड़ा मार्ग पर, जहां पे अखाड़ों के अमृत स्नान के दिश से बैरिकेड्स भी किए गए थे, तो बैरिकेड्स को फांद करके आने में कुछ श्रद्धालु गंभीर रूप से घायल हुए हैं। उन्हें तत्काल हॉस्पिटल में पहुंचा करके उपचार आदि की व्यवस्था उनके लिए की गई।
ಗೆಳೆಯರೆ, ಮುಖ್ಯಮಂತ್ರಿ ಯೋಗಿಯೇ ಹೇಳಿದರು ಬ್ಯಾರಿಕೇಡ್ ತಳ್ಳಿದ್ರು, ಹೀಗಾಗಿ ಇಂತಹ ಘಟನೆ ನಡೆದಿದೆ ಅಂತ. ಬಹಳಷ್ಟು ಜನ ಕೇಳ್ತಾರೆ, ಕಾಲ್ತುಳಿತ ಯಾಕೆ ಆಯಿತು, ಅದರ ಬಗ್ಗೆ ಮಾತಾಡಲ್ವಾ ಅಂತ. ಅಲ್ಲಿರೋದು ಕೋಟ್ಯಾಂತರ ಜನರು, ಎಲ್ಲಿ ಯಾವಾಗ ಏನಾಗುತ್ತೆ ಹೇಳೋಕೆ ಆಗಲ್ಲ. ಆದರೆ ಒಂದು ಪ್ರಶ್ನೆಯನ್ನು ಆಡಳಿತದ ಬಳಿ ಕೇಳಲೇಬೇಕು. ಅಲ್ಲಿ ನೋಸ್ ಪಾಯಿಂಟ್ ಇದೆ, ಇಂತಹ ಸ್ಥಿತಿ ಆಗುತ್ತೆ ಅಂತ ಗೊತ್ತಿರಲಿಲ್ವಾ, ಇದರ ಮೇಲೆ ಗಮನ ಹರಿಸಲಿಲ್ವಾ ಅಂತ. ಮೊದಲು ಹೇಳಿದ್ವಿ, ಪ್ರಧಾನಿಯನ್ನು ಕೇಳ್ತಾರೆ ಏನು ವ್ಯವಸ್ಥೆ ಮಾಡಿದ್ದಾರೆ ಅಂತ. ಈ ಆಂಬ್ಯುಲೆನ್ಸ್ಗಳು ಏನಿವೆ ಅವೆಲ್ಲ ಗ್ರೀನ್ ಕಾರಿಡಾರ್ ಮೇಲೆಯೇ ಹೋಗಿದ್ದು. ಇದೇ ಗ್ರೀನ್ ಕಾರಿಡಾರ್ ಮಾಡಿದಾಗ ಕೆಲವರು ತಮಾಷೆ ಮಾಡ್ತಿದ್ರು, ವ್ಯಂಗ್ಯವನ್ನು ಮಾಡ್ತಾಯಿದ್ರು, ಇದು VIPಗಳಿಗೆ ಖಾಲಿ ಜಾಗ ಬಿಟ್ಟಿದ್ದಾರೆ ಅಂತ. ಅದೇ ಖಾಲಿ ಜಾಗ ಗ್ರೀನ್ ಕಾರಿಡಾರ್ ಏನಿತ್ತು ಅದು ಈ ಘಟನೆ ನಡೆದಾಗ ಕೆಲಸಕ್ಕೆ ಬಂತು. ಆಂಬ್ಯುಲೆನ್ಸ್ಗಳು ಗ್ರೀನ್ ಕಾರಿಡಾರ್ ಇದ್ದಿದ್ದರಿಂದ ಬೇಗ ಬೇಗ ಅಲ್ಲಿಂದ ಗಾಯಾಳುಗಳನ್ನು ಕರೆದುಕೊಂಡು ಹೋಗೋಕೆ ಆಯಿತು. ಇದಕ್ಕಾಗಿ ಅಂತಾನೆ ಗ್ರೀನ್ ಕಾರಿಡಾರ್ ಮಾಡೋದು. ಕೆಲವರು ಅದಕ್ಕೂ ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ. ಇನ್ನು ಆಡಳಿತ ಮಂಡಳಿ ಏನು ಮಾಡ್ತಾ ಇದ್ರು ಅದನ್ನು ನೋಡಿಕೊಂಡು ಬರೋಣ. ಇಲ್ಲಿನ ಕಮಿಷನರ್ ಇದ್ದರು, ಅವರ ಹೆಸರು ವಿಜಯ್ ವಿಶ್ವಾಸ್ ಪಂತ್. ಅವರ ವಿಡಿಯೋ ಕೂಡ ವೈರಲ್ ಆಗ್ತಾ ಇದೆ. ಅವರು ಜನರಿಗೆ ಹೇಳ್ತಾ ಇದ್ರು, ಎದ್ದೇಳಿ ಎದ್ದೇಳಿ, ಲೇಟ್ ಮಾಡಬೇಡಿ ಅಂತ. ಅವರು ಏನು ಹೇಳಿದ್ರು ಅನ್ನೋದನ್ನು ನೋಡಿಕೊಂಡು ಬನ್ನಿ, ಆಮೇಲೆ ಮಾತಾಡೋಣ.
सुन लें, यहाँ लेटे रहने से कोई फायदा नहीं है। जो सोवत है सो खोवत है। उठिए उठिए, स्नान करिए। और ये आपके सुरक्षित रहने के लिए बहुत आएंगे और भगदड़ मचने की संभावना है। आप पहले आ गए हैं तो आपको सबसे पहले अमृत मिल जाना चाहिए। सभी श्रद्धालुओं से करबद्ध निवेदन है, उठे।
ಗೆಳೆಯರೆ, ಕೆಲವರು ಈ ವಿಡಿಯೋ ವೈರಲ್ ಮಾಡಿ ಹೇಳ್ತಾ ಇದ್ದಾರೆ, ಇವರೇ ಜನರನ್ನು ಎದ್ದೇಳಿಸಿ ಸ್ನಾನಕ್ಕೆ ಹೋಗೋಕೆ ಹೇಳಿದರು, ಅದರಿಂದ ಹೀಗೆ ಆಗಿದೆ ಅಂತ. ಆದರೆ ಕಾಲ್ತುಳಿತಕ್ಕೆ ಮೊದಲು ಕಮಿಷನರ್ ರಸ್ತೆಯಲ್ಲಿ ಯಾರು ಮಲಗಿದ್ರು ಅವರನ್ನು ಎದ್ದೇಳಿಸ್ತಾ ಇದ್ರು. ಇಷ್ಟೊಂದು ಜನರು ಬರ್ತಾ ಇದ್ದಾರೆ ಸ್ನಾನಕ್ಕೆ, ಲೇಟ್ ಆಗುತ್ತೆ, ಎದ್ದೇಳಿ, ತುಂಬ ಜನ ತುಂಬಿಕೊಳ್ತಾರೆ ಅಂತ. ಅವರಿಗೆ ಗೊತ್ತಿರುತ್ತೆ ಮಧ್ಯದಲ್ಲಿ ಕಷ್ಟ ಆಗುತ್ತೆ ಅಂತ. ನಾಳೆ ದಿನ ಏನಾದರೂ ಆದರೆ, ಒಬ್ಬರು ಏನಾದರೂ ಕೆಳಗೆ ಬಿದ್ದರೆ ಕೋಟ್ಯಾಂತರ ಜನರು ಗಡಿಬಿಡಿಯಲ್ಲಿ ತಳ್ಳಾಟ ಶುರು ಮಾಡ್ತಾರೆ. ಅದಕ್ಕಾಗಿ ಜನರನ್ನು ಮನವಿ ಮಾಡಿಕೊಂಡಿದ್ದಾರೆ ಅಷ್ಟೇ. ಇನ್ನೂ ಒಂದು ವಿಡಿಯೋ ಇದೆ, ಇದನ್ನು ನೋಡಿ ಆಡಳಿತ ಮಂಡಳಿ ಏನು ಮಾಡ್ತಾ ಇತ್ತು ಅಂತ.
आप सभी स्नानार्थियों को मौनी अमावस्या पर्व की बहुत बहुत शुभकामनाएं। आप सभी को ये बताना है कि मौनी अमावस्या के स्नान का मुहूर्त 7:37 से शुरू हो रहा है। इसमें केवल 10 मिनट अब बचे हैं। आप सभी लोग अपने अपने स्थान से उठ के गंगा घाटों पे जल्दी जल्दी स्नान करके अपने अपने गंतव्यों को प्रस्थान करें। आप अच्छे तरीके से जानते हैं, करोड़ों की संख्या में दर्शनार्थी आए हुए हैं, स्नानार्थी आए हुए हैं, जो कि मां गंगा मैया का स्नान करेंगे। आप लोगों को जल्दी जल्दी स्नान करके उन्हें भी सकुशल स्नान का मौका।
ಗೆಳೆಯರೆ, ಇಲ್ಲಿ ಅಧಿಕಾರಿಗಳು ಹೇಳ್ತಾರೆ ಬೇಗ ಸ್ನಾನ ಮಾಡಿ ಬೇರೆಯವರಿಗೂ ಜಾಗ ಕೊಡಿ ಅಂತ. ಯಾಕಂದರೆ ಇಲ್ಲಿ ಇದ್ದದ್ದು ಕೋಟ್ಯಾಂತರ ಜನರು. ನಿನ್ನೆ ಯಾವುದೇ ವಾಹನಗಳಿಗೆ ಪ್ರವೇಶ ಇರಲಿಲ್ಲ, VIP zone ಕೂಡ ಇರಲಿಲ್ಲ. ಯಾಕಂದರೆ ಮೌನಿ ಅಮಾವಾಸ್ಯೆಗೆ ಕೋಟಿ ಕೋಟಿ ಭಕ್ತಾದಿಗಳು ಬರ್ತಾರೆ ಅನ್ನೋದು UP ಸರ್ಕಾರಕ್ಕೆ ಮೊದಲೇ ಗೊತ್ತಿತ್ತು. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಗಾಸಿಪ್ಗಳು ಹರಿದಾಡ್ತಾ ಇವೆ. ಆಡಳಿತದವರು ಉತ್ತರ ಕೊಡಬೇಕಾಗತ್ತೆ. ನೋಸ್ ಪಾಯಿಂಟಲ್ಲಿ ಪೂರ್ತಿ ವ್ಯವಸ್ಥೆ ಇತ್ತಾ ಇರಲಿಲ್ವಾ? ಇಲ್ಲಿ ಜನರು ಬ್ಯಾರಿಕೇಡ್ ತಳ್ಳಿ ಒಳಗೆ ಹೋದಾಗ ಅದನ್ನು ತಡೆಯೋಕೆ ಆಗ್ತಾ ಇತ್ತಾ ಇರಲಿಲ್ವಾ? ಇದನ್ನು ಕೇಳಬೇಕಾಗತ್ತೆ. ಆದರೆ ಒಂದನ್ನು ತಿಳ್ಕೋಬೇಕು, ಈ ಘಟನೆ ಏನಾಗಿದೆ, ಇಲ್ಲಿ 9 ಕೋಟಿಯಿಂದ 10 ಕೋಟಿ ಜನ ಇದ್ದರು. ಅವರೆಲ್ಲ ಒಂದೇ ಜಾಗಕ್ಕೆ ಸ್ನಾನಕ್ಕೆ ಹೋದರೆ, ಅಂದರೆ ಅದೇ ನೋಸ್ ಪಾಯಿಂಟ್ಗೆ ಹೋದರೆ, ಅದರಲ್ಲೂ ಕೆಲವರು ಬ್ಯಾರಿಕೇಡ್ಗಳನ್ನು ಕೆಡವಿ ಹೋಗ್ತಾರೆ. ಆದರೆ ಅಲ್ಲಿದ್ದ ಸಾಧುಗಳು ಹೇಳ್ತಾರೆ, ಸಂಗಮ ಚಿಕ್ಕ ಜಾಗ, ಆ ಜಾಗದಲ್ಲೇ ಸ್ನಾನ ಮಾಡಬೇಕಿಲ್ಲ, ಎಲ್ಲಿ ಬೇಕಾದರೂ ಸ್ನಾನ ಮಾಡಿ, ಎಲ್ಲವೂ ಪುಣ್ಯ ಸ್ನಾನ ಅಂತ. ಆದರೆ ನಮ್ಮ ಜನರು triveni sangam ದಲ್ಲೇ ಮಾಡಬೇಕು ಅಂತ ಹೋಗಿದ್ದೆ ಇದಕ್ಕೆಲ್ಲ ಕಾರಣ ಅಂತ ಗೊತ್ತಾಗ್ತಾ ಇದೆ. ಅದರಲ್ಲೂ ಸಾಧುಗಳು ನಾವು ಸ್ನಾನ ಮಾಡೋದೇ ಇಲ್ಲ, ಜನರೆಲ್ಲ ಮಾಡಿ ಅನ್ನೋ ದೊಡ್ಡತನ ತೋರಿಸಿದ್ರು. ಆದರೆ ನಮ್ಮ ಜನ ದಡ್ಡರ ಹಾಗೆ ಹೀಗೆ ಮಾಡಿದರೆ ಏನು ಹೇಳಬೇಕ್ರಿ? ಇನ್ನು ಬ್ಯಾರಿಕೇಡ್ ಹಾಕೋದು ನಮ್ಮ ರಕ್ಷಣೆಗೆ ಅಂತ, ಅದನ್ನು ನಾವು ಸರಿಯಾಗಿ ನೋಡ್ಕೋಬೇಕು. ಅದನ್ನು ನಾವೇ ಮುರಿದು ಹಾಕಿದರೆ ಯಾರು ಏನು ಮಾಡೋಕ್ಕಾಗತ್ತೆ? ಇದನ್ನು ಕೆಲವರು ಈಗಾಗಲೇ ಏನು ವೈರಲ್ ಮಾಡ್ತಾ ಇದ್ದಾರೆ, ಅದರಲ್ಲಿ ಕೆಲವು ಎಳಚರರ ಕೆಲವು ಮೀಡಿಯಾಗಳು ಅಂತ ಗೊತ್ತಾಗ್ತಾ ಇದೆ. ಈ ರೀತಿ ಆಗಿದ್ದು ಸರ್ಕಾರದ ತಪ್ಪು, ಯೋಗಿ ಸರ್ಕಾರ ಸರಿಯಾದ ವ್ಯವಸ್ಥೆ ಮಾಡಿಲ್ಲ ಅಂತ. ಈ ಬಾರಿ ಆಗಿರುವಂತಹ ವ್ಯವಸ್ಥೆ ಯಾವುದೇ ಒಂದು ಕುಂಭಮೇಳದಲ್ಲಿ ಆಗಿರಲಿಲ್ಲ. ಇಂತಹ ಅತ್ಯುತ್ತಮವಾದ ವ್ಯವಸ್ಥೆ ಇದ್ದರೆ ಎಲ್ಲವನ್ನ ಸರಿಯಾಗಿ ಉಪಯೋಗಿಸಿಕೊಳ್ಳಬೇಕಾಗಿರೋದು ಜನರ ಒಂದು ಕರ್ತವ್ಯ. ಆದರೆ ಅದೆಲ್ಲವನ್ನು ಬಿಟ್ಟು ತಳ್ಳಾಟ ಮಾಡಿಕೊಂಡು ನಾವು ಇದೇ ಜಾಗದಲ್ಲಿ ಸ್ನಾನ ಮಾಡಬೇಕು ಅನ್ನೋದು ಯಾವ ರೀತಿಯ ಹುಚ್ಚುತನ? ಇದನ್ನು ಯೋಚನೆ ಮಾಡಿ, ನಿಮಗೆ ಎಲ್ಲವೂ ಗೊತ್ತಾಗತ್ತೆ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.